ಪುತ್ತೂರು ತಾಲೂಕು ಮತ್ತು ಪುತ್ತೂರಿನ ವಿವಿಧ ಹಿಂದೂಪರ ಸಂಘಟನೆಗಳು ಮತ್ತು ಭಜಕರ ನೇತೃತ್ವದಲ್ಲಿ ಇದೇ ಬರುವ ನವೆಂಬರ್ ಇಪ್ಪತ್ತ ನಾಲ್ಕರಂದು ಭಜಕರ ಸಮಾವೇಶವನ್ನು ಪುತ್ತೂರಿನಲ್ಲಿ ಆಯೋಜಿಸಿದ್ದೇವೆ. ಈ ಸಮಾವೇಶದ ಮುಖ್ಯ ಉದ್ದೇಶ ಭಜನೆ ಸೇವೆ ಮತ್ತು ಭಜನೆಯಲ್ಲಿ ಪಾಲ್ಗೊಳ್ಳುವಂಥ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾದ ಹೇಳಿಕೆಗಳನ್ನು ನೀಡುತ್ತಾ ಸಮಾಜದ ಸ್ವಾಸ್ಥ್ಯವನ್ನು ಕೆಡುವಂಥ ಕೆಲವು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಸೂಕ್ತವಾದ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಭಜನಾ ಸಂಕೀರ್ತನೆಯ ಮೂಲಕ ಪುತ್ತೂರು ದರ್ಬೆ ವೃತ್ತದಿಂದ ನವೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಎಂಟು ಗಂಟೆಗೆ ಮೆರವಣಿಗೆಯನ್ನು ಹೊರಟು ಪುತ್ತೂರು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಸಾಮೂಹಿಕವಾಗಿ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಗೈದು ಭಜನೆಯ ಸೇವೆಯನ್ನುಂಟು. ಅದೇ ರೀತಿ ಮಹಿಳೆಯರು ಯಾರಿದ್ದಾರೆ ಇದರ ಬಗ್ಗೆ ಯಾರು ಇವತ್ತು ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅವರಿಗೆ ಭಗವಂತ ಒಂದು ಸದ್ಬುದ್ಧಿಯನ್ನು ಕೊಡಲಿ. ಮುಂದೆ ಇದರ ಬಗ್ಗೆ ಯಾರೂ ಕೂಡ ಕೆಟ್ಟ ರೀತಿಯಲ್ಲಿ ಈ ಒಂದು ಬಹಳ ಪ್ರಾಚೀನ ಸಂಸ್ಕೃತಿಯಲ್ಲಿರುವಂಥ ಭಜನಾ ಸೇವೆ ಬಗ್ಗೆ ಕೆಟ್ಟ ವಿಚಾರಗಳನ್ನ ಬಾರದ ರೀತಿಯಲ್ಲಿ ಆ ಭಗವಂತ ಅವರಿಗೊಂದು ಬುದ್ಧಿಯನ್ನು ಕೊಡಲಿ ಅನ್ನುವಂಥ ನಿಟ್ಟಿನಲ್ಲಿ ದೇವರಲ್ಲಿ ಪ್ರಾರ್ಥಿಸಿ, ಬಳಿಕ ಪುತ್ತೂರು ನಟರಾಜ ಮಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ಭಜಕರ ಸಮಾವೇಶ ನಡೀಲಿಕ್ಕಿದೆ. ಈ ಒಂದು ಸಮಾವೇಶದಲ್ಲಿ ಉಜಿರೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಶ್ರೀಮತಿ ಹರಿಣಿ ಪುತ್ತೂರಾಯರು ಮತ್ತು ಮಾನಿಲದ ಮೋಹನ್ ದಾಸ್ ಸ್ವಾಮೀಜಿಯವರು ಭಜಕರನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಆ ದಿವಸ ಹಾಜರಿರ್ತಕ್ಕಂಥ ಎಲ್ಲ ಭಜಕರ ಸಹಿ ಸಂಗ್ರಹವನ್ನು ಮಾಡಿ ನವೆಂಬರ್ ಇಪ್ಪತ್ತ ಐದನೇ ತಾರೀಕಿಗೆ ಸೋಮವಾರ ದಿವಸ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಸಲ್ಲಿಸುವುದರ ಮೂಲಕ ಯಾರು ಈ ಭಜನಾ ಸೇವೆ ಮತ್ತು ಭಜನೆಯಲ್ಲಿ ಪಾಲ್ಗೊಳ್ಳುವಂಥ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರ ಬಗ್ಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸರ್ಕಾರವನ್ನು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸು ಆಗ್ರಹಿಸುವಂಥ ಮನವಿ ಕೂಡ ಮಾಡಲಿಕ್ಕಿದ್ದೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.